Power star Puneeth Rajkumar ಹುಟ್ಟುಹಬ್ಬ. ಪರಮಾತ್ಮನ ದರ್ಶನಕ್ಕೆ ಅಭಿಮಾನಿಗಳ ಸಾಗರವೇ ಹರಿದು ಬರ್ತಾ ಇದೆ. ಅಭಿಮಾನಿಗಳ ಸಾಗರ ಯಾವ ರೀತಿ ಅಂದ್ರೆ ನೂಕು ನುಗ್ಗಲು ಉಂಟಾಗುವಷ್ಟರ ಮಟ್ಟಿಗೆ ನಾವು ನೇರ ಪ್ರಸಾರದ ದೃಶ್ಯವನ್ನ ನೋಡ್ತಾ ಇದ್ವಿ. ರಾಘವೇಂದ್ರ ರಾಜ್ಕುಮಾರ್ ಅವರು ಹಾಗೆ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ ಪುನೀತ್ ಸಮಾಧಿಗೆ ದೊಡ್ಡಮನೆ ಕುಟುಂಬದಿಂದ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಕಂಠೀರವ ಸ್ಟುಡಿಯೋದಲ್ಲಿ ಫ್ಯಾನ್ ಸಾಲುಗಟ್ಟಿ ನಿಂತಿದ್ದಾರೆ.
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಪುನೀತ್ ರಾಜ್ಕುಮಾರ್ ಅವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅಭಿಮಾನಿಗಳು ಶುಭಾಶಯಗಳನ್ನ ಕೋರೋದಕ್ಕೆ ಅಂತ ಸಮಾಧಿ ಬಳಿ ಆಗಮಿಸಿ ಕಣ್ಣೀರಾಗ್ತಾ ಇದ್ದಾರೆ. ಇನ್ನು ವಿಶೇಷ ಕಾರ್ಯಕ್ರಮಗಳನ್ನ, ನೇತ್ರದಾನ, ರಕ್ತದಾನ, ಅನ್ನದಾನ, ಬೇರೆ ಬೇರೆ ಶಿಬಿರಗಳನ್ನ ಅಂದ್ರೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಅಭಿಮಾನಿಗಳು ಸಿದ್ಧತೆ ಮಾಡ್ಕೊಂಡಿದ್ರು. ಇನ್ನು ಗಮನಿಸ್ತಾ ಇದ್ದೀವಿ, ವಿಶೇಷ ಚೇತನರು ಕೂಡ ಆಗಮಿಸಿರುವಂತಹ ದೃಶ್ಯ. ಇನ್ನು ಸಮಾಧಿ ಬಳಿ ನೂಕು ನುಗ್ಗಲು ಉಂಟಾಗ್ತಾ ಇದೆ. ದೊಡ್ಡ ಮನೆ ಕುಟುಂಬ ಇಡೀ ಅಲ್ಲಿ ನೆರೆದಿದೆ. ಪೊಲೀಸರು ಅಭಿಮಾನಿಗಳನ್ನು ನಿಯಂತ್ರಿಸೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಮಕ್ಕಳು, ಮಹಿಳೆಯರು ಎನ್ನದೆ ಅನೇಕ ಫ್ಯಾನ್ಸ್ ಆಗಮಿಸಿರುವಂತಹ ದೃಶ್ಯ. ಕಂಠೀರವ ಸ್ಟುಡಿಯೋದಲ್ಲಿ ಅಭಿಮಾನಿಗಳು ಸಾಲುಗಟ್ಟಿ ನಿಂತಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ.